ನಮಸ್ಕಾರ ಸ್ನೇಹಿತರೆ, ಇವತ್ತು ಅಡುಗೆ ಸೋಡಾ ಬಳಸೋದ್ರಿಂದ ಏನೆಲ್ಲ ಉಪಯೋಗ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಅಡುಗೆ ಸೋಡಾ ಏಂತಕ್ಕೆ ಬಳಸಬೇಕು ಅಂತ ಹೇಳಿದ್ರೆ, ಈ ಬಿಸಿಲಲ್ಲಿ ಹಸುಗಳು ತುಂಬ ತೇಗ್ತವೆ. ಜಲ್ ಸುರಿಸೋದು, ತೇಗೋದು, ಈ ರೀತಿ ತುಂಬ ಸಮಸ್ಯೆಗಳನ್ನ ನಾವು ಎದುರಿಸ್ತೀವಿ. ನೋಡಿ, ನಮ್ಮ ಹಸುಗಳು ಇಷ್ಟು ಸುಡ ಬಿಸಿಲು ಇದ್ದರೂ ಸಹ ಯಾವ ಒಂದು ಹಸುನೂ ಸಹ ಜಲ್ ಸುರಿಸೋದಾಗಲಿ, ತೇಗೋದಾಗಲಿ, ನೆರಳೋದಾಗಲಿ ಯಾವುದೂ ಮಾಡ್ತಾಯಿಲ್ಲ. ಎಲ್ಲ ಆರಾಮಾಗಿ ಇದ್ದಾವೆ. ಪ್ರತಿನಿತ್ಯ ಸೋಡಾ ಮತ್ತು ಮಿನರಲ್ ಮಿಕ್ಸರ್ ಮತ್ತು ಉಪ್ಪು ಈ ಮೂರನ್ನು ನಿಯಮಿತವಾಗಿ ಬಳಸೋದ್ರಿಂದ ಈ ತೇಗೋ ಅಂಥದ್ದು, ಬಿಸಿಲಲ್ಲಿ ನೆರಳೋ ಅಂಥದ್ದು ಇವೆಲ್ಲ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ. ಸಾಧ್ಯವಾದಷ್ಟು ಈ ಬೇಸಿಗೆಯಲ್ಲಿ ಸೋಡಾ, ಉಪ್ಪು, ಮಿನರಲ್ ಮಿಕ್ಸರನ್ನು ನಿಯಮಿತವಾಗಿ ಕೊಡೋದ್ರಿಂದ ಈ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೋಬೋದು. ನೋಡಿ, ಈ ಸುಡೋ ಬಿಸಿಲಲ್ಲಿ ಮಲಗಿದೆ, ಆದರೂ ಸಹ ನಮ್ಮ ಹಸುಗಳು ಯಾವುದೂ ಸಹ ನೆರಳ್ತಾ ಇಲ್ಲ, ಆರಾಮಾಗಿ ಮಲಗಿದೆ. ಅದಕ್ಕೆ ನಾವು ಪ್ರತಿದಿನ ಸೋಡಾ, ಉಪ್ಪು ಕೊಡಬೇಕು. ಆಮೇಲೆ 24 ಗಂಟೆ ಹಸುಗಳಿಗೆ ನೀರು ಸಿಗುವ ರೀತಿಯಲ್ಲಿ ಇಡಬೇಕು. ನೋಡಿ, ನಾವು ಅಲ್ಲೇ ತುಂಬ ಟ್ಯಾಂಕ್ಗಳನ್ನ ಮಡಗಿ ನೀರಿಟ್ಟಿದ್ದೀವಿ. 24 ಗಂಟೆ ಕೂಡ ಅವು ನೀರು, ಮೇವು ಸಿಗೋ ರೀತಿಯಲ್ಲಿ ಇಟ್ಟಿದ್ದೀವಿ. ಹಾಗಾಗಿ ಯಾವುದೇ ಥರ ಸಮಸ್ಯೆಗಳು ಬರೋದಿಲ್ಲ. ಯಾವಾಗಲೂ ಹೋಗಿ ನೀರು ಕುಡಿಸ್ಬೇಕಲ್ಲಪ್ಪ ಅನ್ನೋ ಸಮಸ್ಯೆ ಇರೋದಿಲ್ಲ. ನೋಡಿ, ಇಲ್ಲಿಯೂ ಕೂಡ ಬಿಸಿಲಲ್ಲಿ ಮಲಗಿದ್ದಾವೆ, ಯಾವುದೂ ಸಹ ತೇಗ್ತಾ ಇಲ್ಲ. ಆರಾಮಾಗಿ ಬೆಳಗಿನ ಜಾವದಲ್ಲಿ ಯಾವ ರೀತಿ ಹಸುಗಳು ಮಲಗಿರ್ತವೋ ಅದೇ ರೀತಿ ಆರಾಮಾಗಿದ್ದಾವೆ. ನೋಡಿ, ನೋಡ್ಬೋದು, ತುಂಬ ಸುಡೋ ಬಿಸಿಲು ಟೈಮ್ ಇದು. 24 ಗಂಟೆ ಕೂಡ ನಮ್ಮ ಫಾರ್ಮಲ್ಲಿ ಮೇವಿರುತ್ತೆ. 24 ಗಂಟೆ ನಾವು ಯಾವ ಹಸುಗಳನ್ನು ಸಹ ಕಟ್ಟೋದಿಲ್ಲ. ಇದು ಅಕ್ಷಯಕಲ್ಪ ಫಾರ್ಮ್ದು ಆರ್ಗಾನಿಕ್ ಫಾರ್ಮು. ಇಲ್ಲಿ ನಾವು ಯಾವ ಹಸುಗಳನ್ನು ಸಹ ಕಟ್ಟೋದಿಲ್ಲ. 24 ಗಂಟೆ ಕೂಡ ಅವನ್ನ ಬಿಟ್ಟಿರ್ತೀವಿ. ಅವು ಯಾವಾಗ ಬೇಕೋ ಆವಾಗ ನೀರನ್ನ ಕುಡಿತವೆ, ಯಾವಾಗ ಬೇಕೋ ಆವಾಗ ಮೇವು ತಿಂತವೆ. ಹೊಟ್ಟೆ ಖಾಲಿ ಇದ್ದವು ಮೇವನ್ನ ತಿಂತವೆ, ಬೇಡ ಅಂತ ಹೇಳಿದವು ಆರಾಮಾಗಿ ಮಲಗಿರ್ತವೆ. ನೋಡಿ, ಶೆಡ್ಡು ಕೂಡ ಅಷ್ಟೇ, ಬಿಸಿಲು ತಾಗದೇ ಇರೋ ರೀತಿಯಲ್ಲಿ ಮೇಲ್ಗಡೆನೂ ಸಹ ಗಾಳಿ ಆಡೋ ರೀತಿಯಲ್ಲಿ ಮಾಡಿದ್ದೀವಿ. ಇದು ಅಕ್ಷಯಕಲ್ಪ ಪ್ರಾಜೆಕ್ಟು. ಸುತ್ತ ಗಾಳಿ ಬರುತ್ತೆ.
ಮುಂದಿನ ವಿಡಿಯೋದಲ್ಲಿ ಕರುಗಳ ಬಗ್ಗೆ ಮತ್ತು ಶುದ್ಧ ಹಾಲು ಹೇಗೆ ಉತ್ಪಾದನೆ ಮಾಡಬೇಕು ಮತ್ತು ನಾಟಿ ಕೋಳಿ ಫಾರ್ಮ್ ಬಗ್ಗೆ ತಿಳಿಸ್ಕೊಡ್ತೀನಿ.